ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಏನು ಮೊದಲನೇದಾಗಿ ಜಾಮೀನು ಪಡೆದಂಥ ಮೂರು ಜನ ಆರೋಪಿಗಳ ಪರವಾಗಿ ರಂಗನಾಥ್ ರೆಡ್ಡಿ ಅವರು ವಾದವನ್ನು ಮಂಡಿದ್ರು. ಸೊ ಈ ಬಗ್ಗೆ ಮಾತನಾಡೋಕ್ಕೆ ನಮ್ಮ ಜೊತೆಗೆ ವಕೀಲರಾದಂಥ ರಂಗನಾಥ್ ರೆಡ್ಡಿ ಅವರಿದ್ದಾರೆ. ಸೊ ಅವ್ರನ್ನೇ ಮಾತಾಡ್ಸೋಣ, ಯಾವ್ಯಾವೆಲ್ಲ ಗ್ರೌಂಡ್ಸ್ ಇಟ್ಕೊಂಡು ಅವರು ಜಾಮೀನಿಗೆ ಅರ್ಜಿ ಸಲ್ಲಿಸಿದ್ರು ಮತ್ತೆ ನ್ಯಾಯಾಲಯ ಏನೆಲ್ಲ ಪರಿಗಣನೆ ಮಾಡಿತ್ತು ಅಂತ. ಸರ್, ಮೂರು ಆರೋಪಿಗಳಿಗೆ ನಿಮ್ಮ ಪರವಾಗಿ ಕಕ್ಷಿದಾರರಿಗೆ ಇವತ್ತು ಜಾಮೀನು ಸಿಕ್ಕಿರುವಂಥದ್ದು. ಸೊ ಏನಾಯ್ತು ಇವತ್ತು ಕೋರ್ಟಲ್ಲಿ ಅಂತ?
ನೋಡಿ ಸರ್, ಇದು ಇದು ಕೂಡ ಒಂದು ರೀತಿ ನಮ್ಮ ಕಾನೂನಿನಲ್ಲಿ ತಂತ್ರಗಾರಿಕೆ, ಇದೊಂದು ಸ್ಟ್ರಾಟಜಿ ಅಂತ ನಾವು ನೋಡಿ, ಮರ ಯಾವತ್ತು ಕೆಳಗಿಂದಾನೇ ಹತ್ತಬೇಕು. ಹಾಗಾಗಿ ಕೆಳಗಿನ ಹಂತದಿಂದ ನಾವು ಜಾಮೀನನ್ನು ಮಾಡಿಸ್ಕೊಂಡ್ ಬರೋದ್ರಿಂದ ನಾವೆಲ್ಲರೂ ಕೂಡ ಎಲ್ಲ ಆರೋಪಿಗಳ ವಕೀಲರು ಇಲ್ಲೇ ಇದ್ದೀವಿ. ಇವರೆಲ್ಲರೂ ಕೂಡ ಸುಮಾ ಹಲವಾರು ಆರೋಪಿಗಳಿಗೆ ವಕಾಲತನ್ನು ವಹಿಸಿದ್ದಾರೆ. ನಾವು ಚರ್ಚೆ ಮಾಡಿ ಈ ರೀತಿ ಒಂದು ಯಾರ್ಯಾರಿಗೆ ಜಾಮೀನು ಅರ್ಜಿ ಯಾವ ಹಂತದಲ್ಲಿ ಸಲ್ಲಿಸಬೇಕು ಅನ್ನೋ ಒಂದು ಚರ್ಚೆ ಮಾಡಿ ನಂತರ ನಾವು ಜಾಮೀನು ಅರ್ಜಿಯನ್ನು ಸಲ್ಲಿಸಿದ್ವಿ. ಈಗ ಆ ಅರ್ಜಿ ಕೂಡ ಪುರಸ್ಕೃತಗೊಂಡು ಹದಿನೈದು, ಹದಿನಾರು, ಹದಿನೇಳನೇ ಆರೋಪಿಗಳಿಗೆ ಜಾಮೀನು ಮಂಜೂರು ಆಗಿರುವಂಥದ್ದು.
ಸರ್, ಏನೆಲ್ಲ ಗ್ರೌಂಡ್ಸ್ ಇಟ್ಕೊಂಡು ನೀವು ವಾದವನ್ನು ಮಾಡಿದ್ರೆ? ಯಾಕಂದರೆ ಹೈಕೋರ್ಟ್ನಲ್ಲಿ ವಾದ ಮಂಡ ಮಂಡನೆ ಮಾಡಬೇಕಾದ್ರೆ ಬೇರೆ ಥರ ಗ್ರೌಂಡ್ಸ್ ಇರುತ್ತೆ, ಮತ್ತು ಸೆಷನ್ಸ್ ಕೋರ್ಟ್ನಲ್ಲಿ ಮಾಡಬೇಕಂದ್ರೆ ಏನಿರುತ್ತೆ? ಸೊ ಏನೆಲ್ಲ ಸ್ಟ್ರಾಟಜಿಯನ್ನು ಮಾಡಿದ್ರು ಸರ್ ಅಂತ?
ನೋಡಿ, ಈಗ ಕೇಶವಮೂರ್ತಿಯನ್ನ ಪ್ರತ್ಯೇಕಿಸಿ ನೋಡೋದಾದ್ರೆ ಆತನ ವಿರುದ್ಧ ಇರುವಂತಹ ಆರೋಪ ತನಿಖಾ ದಿಕ್ಕನ್ನು ತಪ್ಪಿಸ್ಲಿಕ್ಕೆ ಆತ ಏನು ಪೊಲೀಸ್ನವರ ಬಳಿ ಶರಣಾಗಿ ತಾನೇ ಕೊಲೆ ಮಾಡಿದ್ದಾಗಿ ಒಪ್ಪಿಕೊಂಡಿರುವಂಥದ್ದು, ಸಾಕ್ಷ್ಯವನ್ನು ನಾಶ ಮಾಡಿ ಮಾಡುವುದಕ್ಕೆ ಪ್ರಯತ್ನ ಪಟ್ಟಿರುವುದು ಆತನ ಮೇಲೆ ಇರುವಂತಹ ಆರೋಪ. ಇನ್ನು ಉಳಿದ ಆರೋಪಿಗಳಿಗೆ ಸಂಬಂಧಪಟ್ಟಂತೆ ಅವರು ಈ ಮೃತದೇಹವನ್ನು ವಿಲೇವಾರಿ ಮಾಡೋದು, ಅನಂತರ ಕೇಶವಮೂರ್ತಿ ಜೊತೆಗೂಡಿ ಈ ಒಂದು ಈ ಯಾರು ಆರೋಪಿಗಳು ಏನು ಆರೋಪಿಗಳಿದ್ದಾರೆ ಅಂತ ಏನು ಅಭಿಯೋಜನೆ ಅವರು ತೋರಿಸ್ತಿದ್ದಾರೆ, ಅವರನ್ನ ರಕ್ಷಿಸ್ಲಿಕ್ಕೆ ಇವ್ರು ಹೋಗಿ ಸರೆಂಡರ್ ಆಗಿರುವಂಥದ್ದು, ಶರಣಾಗಿರುವಂಥದ್ದು ಪೊಲೀಸ್ನವರ ಪೊಲೀಸ್ ಠಾಣೆಗೆ ಹೋಗಿ ಅನ್ನೋದು ಇವ್ರ ಮೇಲಿರುವಂಥ ಆರೋಪಗಳು. ನೋಡಿ, ಈ ಕಲಂ ನೂರ ಇಪ್ಪತ್ತು ಬಿ ಒಳಸಂಚು ಏನಿತ್ತು, ಈ ಒಳಸಂಚು ಈ ಆರೋಪಿಗಳ ವಿರುದ್ಧ ಕೊಲೆ ಮತ್ತು ಅಪಹರಣಕ್ಕೆ ಸಂಬಂಧಪಟ್ಟಂತೆ ಇರುವಂತಹ ಒಂದು ಕಲಂ ನೂರ ಇಪ್ಪತ್ತು ಬಿ ಅಲ್ಲ ಅನ್ನೋದು ನಮ್ಮ ಪ್ರಮುಖವಾದ ವಾದ ಆಗಿರ್ತದೆ.
ಓಕೆ ಸರ್, ಈಗ ಅಂದರೆ ಅವ್ರಿಗೆ ಜಾಮೀನು ಸಿಕ್ಕಿದೆ ಅಂತದ್ದು, ಇತರ ಆರೋಪಿಗಳಿಗೂ ಇದೇ ರೀತಿ ಗ್ರೌಂಡ್ಸ್ ವರ್ಕೌಟ್ ಆಗುತ್ತಾ ಅಥವಾ ಬೇರೆ ಬೇರೆ ಇರುತ್ತಾ ಅಂತ?
ನೋಡಿ, ಖಂಡಿತ ಸಾಮ್ಯತೆ ಅದು ಅವ್ರಿಗೂ ಕೂಡ ಬರ್ತದೆ, ಆದರೆ ಅಬ್ಸಲ್ಯೂಟ್ ಪ್ಯಾರಿಟಿ ಅನ್ನೋದು ಅವ್ರಿಗೆ ದೊರಕೋದಿಲ್ಲ.
ಓಕೆ,
ತೀವ್ರಕರವಾದ ಒಂದು ಸಾಮ್ಯತೆ ಬರೋದಿಲ್ಲ ಅಂತ ನಾನು ಹೇಳ್ಬೋದು ಈ ಹಂತದಲ್ಲಿ. ನೋಡಿ, ಎಂಟನೇ ಆರೋಪಿಯ ವಿರುದ್ಧ ಕೂಡ ಆತನಿಗೂ ಕೂಡ ಕೊಲೆಗೆ ಸಂಬಂಧಪಟ್ಟಂತೆ ಒಳಸಂಚಿಲ್ಲ, ಈ ರವಿಶಂಕರ್ ಏನಿದ್ದಾನೆ ಆತನಿಗೂ ಕೂಡ. ಹಾಗಾಗಿ ಆತನದ್ದು ಆತನಿಗೆ ಈ ಸಾಮ್ಯತೆ ಒಂದು ಬರ್ಬೋದು ಅಂತ ನನ್ನ ಅಭಿಪ್ರಾಯ ಇದೆ.
ಇನ್ನು ಬಿಡುಗಡೆ ಪ್ರೋಸೆಸ್ ಯಾವ ರೀತಿ ಇರುತ್ತಂತ ಇದು?
ಬಿಡುಗಡೆ ಪ್ರಾಸೆಸ್ ನೋಡಿ, ಆದೇಶ ಪ್ರತಿ ದೊರಕಿದ ನಂತರ ಯಾವ ಮೊತ್ತದ ಶ್ಯೂರಿಟಿಗಳು ಹಾಗೂ ಒಬ್ಬರ ಇಬ್ಬರ ಎಷ್ಟು ಜನ ಇವರಿಗೆ ಶ್ಯೂರಿಟಿಯಾಗಿ ನಿಲ್ಲಬೇಕು ಅನ್ನೋದು ಕಣ್ ಬರ್ತದೆ. ಅದಾದ ನಂತರ ನಾವು ಮ್ಯಾಜಿಸ್ಟ್ರೇಟ್ ನ್ಯಾಯಾಲಯದಲ್ಲಿ ಶ್ಯೂರಿಟಿಯನ್ನು ನಾವು ಕ ನಾವು ಫ ಜಾಮೀನನ್ನು ನಾವು ನೀಡಿ ಬಿಡುಗಡೆ ಆದೇಶವನ್ನು ಪಡಿಬೋದು.
ಸರ್, ಇನ್ನೊಂದು ಲಾಸ್ಟು, ಕೇಶವಮೂರ್ತಿಗೆ ಹೈಕೋರ್ಟ್ನಲ್ಲಿ ಬೇಲ್ ಆಗಿರುವಂಥದ್ದು, ಈ ಮಿಕ್ಕಿದವರಿಗೆ ಇಲ್ಲೇ ಆಗಿರುವಂಥದ್ದು, ಇದು ಯಾವ ರೀತಿ ಅಂತ?
ನೋಡಿ, ಕೇಶವ್ ಮೂರ್ತಿದು ಏನಾಗಿತ್ತು ಅಂತಂದ್ರೆ, ಆತನಿಗೆ ಚಾರ್ಜ್ ಶೀಟ್ ಆಗುವುದಕ್ಕೂ ಮುಂಚೆನೆ ನಾವು ಒಂದು ಜಾಮೀನು ಅರ್ಜಿಯನ್ನು ಸಲ್ಲಿಸಿರ್ತೀವಿ, ಅದು ಇಲ್ಲಿ ತಿರಸ್ಕೃತಗೊಂಡಿರುತ್ತೆ. ಅದನ್ನು ನಾವು ಪ್ರಶ್ನಿಸಿ ಹೈಕೋರ್ಟ್ಗೆ ಹೋಗಿರ್ತೀವಿ. ಈ ಇನ್ನು ಉಳಿದ ಎರಡು ಆರೋಪಿಗಳಿಗೆ ಚಾರ್ಜ್ ಶೀಟ್ ಆದ ನಂತರವೇ ಅಷ್ಟೇ ನಾವು ಇಲ್ಲಿ ಜಾಮೀನು ಅರ್ಜಿಯನ್ನು ಸಲ್ಲಿಸಿರ್ತೀವಿ. ಹಾಗಾಗಿ ಆತನದ್ದು ಹೈಕೋರ್ಟ್ನಲ್ಲಿ ಮಂಜೂರಾಗಿರ್ತದೆ. ಇನ್ನು ಉಳಿದ ಇಬ್ಬರದ್ದು ಮಾನ್ಯ ಸತ್ರ ನ್ಯಾಯಾಲಯದಲ್ಲಿ ಮಂಜೂರಾಗಿರ್ತದೆ ಜಾಮೀನು.
ಸೊ ಇದಿಷ್ಟು ಏನೋ ಅವರ ವಕೀಲರಾದಂಥ ರಂಗನಾಥ್ ರೆಡ್ಡಿ ಅವರ ಮಾತು. ಏನೋ ಇಬ್ಬರು ಆರೋಪಿಗಳಿಗೆ ಸೆಷನ್ಸ್ ಕೋರ್ಟಲ್ಲಿ ಜಾಮೀನಾಗಿರುವಂಥದ್ದು, ಒಬ್ಬ ಆರೋಪಿಗೆ ಕೇಶವಮೂರ್ತಿಗೆ ಹೈಕೋರ್ಟ್ನಲ್ಲಿ ಜಾಮೀನಾಗಿರುವಂಥದ್ದು. ಕೇವಲ ಇನ್ನು ಎರಡು ಮೂರು ದಿನಗಳೇ ಅವರು ಬಿಡುಗಡೆ ಆಗುವ ಸಾಧ್ಯತೆ ಇದೆ ಮತ್ತು ಸಾಕ್ಷಿಗಳ ಮೇಲೆ ಪ್ರಭಾವ ಬೀರಬಾರ್ದು ಅನ್ನೋ ಮಾತನ್ನ ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾಮನ್ ದುರ್ಗೇಶ್ ಜೊತೆ Arun Kumar, B T V news, Bengaluru.